ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ನೋಟಿಸ್ ಅನ್ನು ಕೊಟ್ಟಿದ್ರು. ಇದೇ ವಿಚಾರವಾಗಿ HK Patil ಕೂಡ ಮಾತನಾಡಿದ್ದಾರೆ. ರಾಜಭವನದ ಸಹಾಯದಿಂದ ಸಿಎಂಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಸಿದ್ದರಾಮಯ್ಯ ಕುರ್ಚಿ ಅಲುಗಾಡಿಸೋಕೆ ಬಿಎಸ್ವೈ ಪ್ಲಾನ್ ಮಾಡಿದ್ದಾರೆ. BJP-JDS ವಿರುದ್ಧ ಸಚಿವರಾಗಿರುವಂತಹ HK Patil ಕೆಂಡಾಮಂಡಲವಾಗಿದ್ದಾರೆ. BJP ನಾಯಕರ ಪ್ರಾಮಾಣಿಕತೆ ಬಗ್ಗೆ ಜನರಿಗೆ ಗೊತ್ತಾಗಬೇಕು. ಸಿದ್ದರಾಮಯ್ಯ ಪತ್ನಿ ಭೂಮಿ ಮೂಡಾದಲ್ಲಿ ತೆಗೆದುಕೊಂಡಿದ್ರು, ಪರ್ಯಾಯವಾಗಿ ಸೈಟ್ ಕೊಟ್ಟಿದ್ದಾರೆ.
ಮೂಡಾದಲ್ಲಿ ಸೈಟ್ ಪಡೆದುಕೊಂಡ್ರ ಮಾನ್ಯ ಸಿದ್ದರಾಮಯ್ಯನವರು ಅವರ ಧರ್ಮಪತ್ನಿ site
ಸಿದ್ದರಾಮಯ್ಯ ಮೂಡಾದಲ್ಲಿ ಸೈಟ್ ಪಡೆದಿದ್ದಾರಾ ಅಂತೇಳಿ HK Patil ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ.
ಅಲಾಟ್ಮೆಂಟ್ ಮಾಡಿಸ್ಕೊಂಡ್ರ? ಪ್ರಶ್ನೆ ಏನಿಲ್ಲ. ಶ್ರೀಮತಿ ಪಾರ್ವತಮ್ಮನವರು ಸಿದ್ದರಾಮಯ್ಯನವರ ಧರ್ಮಪತ್ನಿ, ಅವ್ರದ್ದು ಭೂಮಿನ ಮೂಡಾದವರು ತಗೊಂಡಿದ್ರು, ಅದಕ್ಕೆ ಪರ್ಯಾಯವಾಗಿ ಕೆಲವು ಸೈಟ್ಗಳನ್ನು ಕೊಟ್ಟಿದ್ದಾರೆ. ನನಗೆ ಸೈಟ್ ಕೊಡ್ರಿ ಅಂತ ಹೋಗಿದ್ದಲ್ಲ ಇದು, ಆ ಪರ್ಯಾಯವಾಗಿ ಭೂಮಿಯ ಪರ್ಯಾಯವಾಗಿ ನನಗೆ ಪರಿಹಾರ ಕೊಡು ಎಂದಾಗ ಕೆಲವು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಅದು ಯಾವಾಗ? ಮೊನ್ನೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ. ಅದು ಬಹಳ ದಿವಸ ಹಂಗೆ ನಡ್ಕೊಂಡು ಬಂತು. ಮೂಡಾದಿಂದ ಹಲವು
ದಯಮಾಡಿ ಯಾರು ಇನ್ನು 1 ಅವರ್ ಅಷ್ಟೇ, ಅರ್ಧ ಗಂಟೆ ಒಳಗೆ ಫಂಕ್ಷನ್ ಮುಗಿಸ್ತೀವಿ. ದಯವಿಟ್ಟು ಅಷ್ಟು ದೂರದಿಂದ ಕಷ್ಟಪಟ್ಟು ಬಂದು ಎದ್ದು ಹೋದ್ರೆ ಅರ್ಥ ಇಲ್ಲ. ದಯಮಾಡಿ ಎಲ್ಲರೂ ಅಲ್ಲಲ್ಲೇ ನಮ್ಮ ಕಾರ್ಯಕರ್ತರು ಕೂರಿಸ್ಬೇಕು, ಎಲ್ಲರೂ ಅಲ್ಲೇ ಕೂತ್ಕೋಬೇಕು. ದಯವಿಟ್ಟು DK Shivakumar ಅವ್ರು ಮಾತನಾಡ್ತಾರೆ, ಇನ್ನು ಎರಡೇ ಜನ ಮಂತ್ರಿಗಳು ಮಾತನಾಡಿ DK Shivakumar ಅವ್ರು ಮಾತಾಡ್ತಾರೆ. ನಮಸ್ಕಾರ.
ಮೂಡಾದಲ್ಲಿ ಏನು ಸೈಟ್ಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಆಪಾದನೆಗಳನ್ನು ಇವರು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಅಶೋಕ್ ಅವರು ಮಾಡಿದರು, ಅಷ್ಟೇ ಅಲ್ಲ ವಿಜೇಂದ್ರ ಅವರು ಮಾಡಿದರು, ಕೆಲವು ಇತರ BJP ನಾಯಕರು ಮಾಡಿದರು, ಅದಕ್ಕಿಂತ ಹೆಚ್ಚು JDS ನಾಯಕರು ಮಾಡಿದರು. ಈ ಆಪಾದನೆಗಳು ಬರೋದಕ್ಕೆ ಪ್ರಾರಂಭ ಆದ ಮೇಲೆ ಮಾನ್ಯ ಸಿದ್ದರಾಮಯ್ಯನವರು ಒಂದು ದಿಟ್ಟವಾಗಿರ್ತಕ್ಕಂಥ ನಿರ್ಣಯ ತೆಗೆದುಕೊಂಡ್ರು. ನನ್ನ ಮೇಲೆ ಆಪಾದನೆ ಮಾಡ್ತೀರಾ, ನಾನು ತಪ್ಪಾಗಿ ಸೈಟ್ ತಗೊಂಡಿದ್ದೇನ, ಕೊಟ್ಟವ್ರು ನೀವು, ನನ್ನ ಮೇಲೆ ನನ್ನ ಕುಟುಂಬದ ಮೇಲೆ ಇರ್ತಕ್ಕಂಥ ಈ ಆಪಾದನೆಗಳನ್ನ ವಿಚಾರಣೆಗೊಳಿಸ್ಬೇಕು. ನಾನು ಹೈಕೋರ್ಟಿನ ಜಡ್ಜ್ ಒಬ್ಬರ ನಾಯಕತ್ವದೊಳಗ ನಾನು ವಿಚಾರಣೆಗೆ ಆದೇಶ ಮಾಡ್ತೇನೆ ಅಂತೇಳಿ 14ನೇ ತಾರೀಕಿಗೆ ಒಂದು ಜಡ್ಜ್, ಹೈಕೋರ್ಟ್ ಜಡ್ಜ್ ನಾಯಕತ್ವದೊಳಗ ವಿಚಾರಣಾ ಕಮಿಷನ್ ಮಾಡಿದರು. ನಾನು ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಕೇಳ್ತೀನಿ, ಯಡಿಯೂರಪ್ಪನವ್ರಿಗೆ ಕೇಳ್ತೀನಿ, ಬಸವರಾಜ ಬೊಮ್ಮಾಯಿ ಅವ್ರಿಗೆ ಕೇಳ್ತೀನಿ, ಜಗದೀಶ್ ಶೆಟ್ಟರ್ ಅವ್ರಿಗೆ ಕೇಳ್ತೀನಿ, ನಿಮ್ಮ ಮೇಲೂ ಆಪಾದನೆ ಬಂದಿದ್ದು, ನಿಮ್ಮ ಕುಟುಂಬದ ಮೇಲೆ ಆಪಾದನೆಗಳು ಬಂದಿದ್ದು, ನಿಮ್ಮ ಮೇಲೆ ಬಂದಂತ ಅಲಿಗೇಷನ್ ಟೈಮ್ನೊಳಗೆ, ಆಪಾದನೆ ಬಂದಂತ ಸಂದರ್ಭದೊಳಗೆ ಒಬ್ಬರ ಯಾರ ಒಂದು ಅಧಿಕಾರಿನ ಹಚ್ಚಿ ವಿಚಾರಣೆ ಮಾಡಿಸ್ತೇನೆ ಅಂತ ಹೇಳಿದ್ರ, ಸಾರ್ವಜನಿಕವಾಗಿ ಬದುಕು ಪಾರದರ್ಶಕವಾಗಿರ್ಬೇಕು. ನೀವು ಪ್ರಾಮಾಣಿಕರಿದ್ರೆ ಅಷ್ಟೇ ಸಾಲದಿಲ್ಲ, ಪ್ರಾಮಾಣಿಕ ಅದೇನೆ ಅನ್ನೋದು ಜನರಿಗೆ ಗೊತ್ತಾಗುವಾಗ ನೀವು ಪಾರದರ್ಶಕವಾಗಿರ್ಬೇಕು. ನೀವು ಏನಾದರೂ ವಿಚಾರಣೆ ಮಾಡಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.